ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ. ಕತೆ ಚೆನ್ನಾಗಿದೆ, ನಿಮಗೆ ಮನರಂಜನೆ ಕೊಡುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಕಾಳಿಕದೇವಿ ಜ್ಯೋತಿಷ್ಯ ಕೇಂದ್ರ ಕರ್ನಾಟಕದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ರಾಮನಾಥ್ ಭಟ್. ಸ್ತ್ರೀ ಪುರುಷ ವಶೀಕರಣ, ವಿದ್ಯೆ, ಉದ್ಯೋಗ, ಹಣಕಾಸು, ದಾಂಪತ್ಯ ಕಲಹ, ಪ್ರೀತಿ ಪ್ರೇಮ ವಿಚಾರ, ಕೋರ್ಟ್ ಕೇಸ್, ಸಾಲದ ಬಾಧೆ, ದುಃಖ, ಧನ ದರಿದ್ರಂತಹ ಇನ್ನೂ ಮುಂತಾದ ಗುಪ್ತ ನಿಗೂಢ ಸಮಸ್ಯೆಗಳನ್ನು ಶ್ರೀ ಕಾಳಿಮಾತೆಯ ಸರ್ವಾಭಿಷ್ಟ ಅಖಂಡ ಪೂಜಾಶಕ್ತಿಯಿಂದ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಒಂಬತ್ತು ಒಂಬತ್ತು ಎಂಟು ಆರು ಎರಡು ಮೂರು. ಬಾಡಿಗಾರ್ಡ್ ಕೆಲಸಕ್ಕೆ ಬಂದ ಮುಗ್ಧ ಹುಡುಗನನ್ನ ಅಮ್ಮ ಮಗಳು ಇಬ್ಬರು ಸೇರಿಕೊಂಡು ಒಂದೇ ಮಂಚದಲ್ಲಿ ಅವನಿಂದ ಸುಖ ಪಡ್ಕೊಂಡ್ರು. ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಮೊದಲು ಒಂದು ಲೈಕ್ ಕೊಡಿ, ಕೊಟ್ರ ಬನ್ನಿ ಇವಾಗ ಕತೆಗೆ ಹೋಗೋಣ. ಮುಖೇಶ್ ದೊಡ್ಡ ಬ್ಯಾಂಕ್ನ ಮ್ಯಾನೇಜರ್ ಆಗಿರ್ತಾನೆ. ಅವನ ಹೆಂಡತಿ ಮೇನಕ್ ಮುಖೇಶ್ ಬಳಿ ಬರ್ತಾನೆ. ಆಗ ಮುಖೇಶ್ ತನ್ನ ಪ್ರಮೋಷನ್ ಆಗಿದೆ, ನನಗೆ ಇನ್ನು ಬೆಳೆಯಬೇಕು ಅಂತ ತುಂಬಾ ಹೆಸರು ಮತ್ತು ದುಡ್ಡು ಮಾಡಬೇಕು ಅಂತ ಫೋನ್ನಲ್ಲಿ ಹೇಳ್ತಿರ್ತಾನೆ. ಅದನ್ನ ಕೇಳಿಸಿಕೊಂಡಂತಹ ಮೇನಕ ಬೇಸರ ಮಾಡಿಕೊಳ್ಳುತ್ತಾಳೆ. ಮುಖೇಶ್ನ ಮಗಳು ಸಾನ್ವಿ. ಆಗ ಮೇನಕ ನಮಗೆ ಈ ಹಳ್ಳಿನಲ್ಲಿ ಇರೋದಕ್ಕೆ ಆಗೋದಿಲ್ಲ ಅಂತ ಮುಖೇಶ್ ಗೆ ಹೇಳ್ತಾಳೆ. ಆಗ ಸಾನ್ವಿ ಕೂಡ ಹೌದು ಮಮ್ಮಿ ಹೇಳ್ತಿರೋ ಸರಿ ಅಂತ ಹೇಳ್ತಾಳೆ. ಆಗ ಮುಖೇಶ್ ನನಗೆ ಈಗ ತಾನೇ ಪ್ರಮೋಷನ್ ಆಗಿದೆ, ಈ ಬ್ಯಾಂಕ್ನಲ್ಲಿ ಇನ್ನು ಎರಡು ವರ್ಷ ಕೆಲಸ ಮಾಡಲೇಬೇಕು, ಆಮೇಲೆ ಬೇರೆ ನಗರಕ್ಕೆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ತೀನಿ ಅಂತ ಹೇಳ್ತಾನೆ. ಆಗ ಮೇನಕ ನೀವು ಬರೀ ಪ್ರಮೋಷನ್ ಬಗ್ಗೆನೇ ಮಾತಾಡ್ತಾ ಇರಿ, ಹೆಂಡತಿ ಮಗಳ ಆಸೆಗಳ ಬಗ್ಗೆ ನಿಮ್ಮ ಯೋಚನೆನೇ ಇಲ್ಲ ಅಂತ ಜಗಳ ಆಡ್ತಾಳೆ. ಆಗ ಸಿಟ್ ಮಾಡ್ಕೊಂಡು ಮುಖೇಶ್ ಅಲ್ಲಿಂದ ಹೋಗ್ಬಿಡ್ತಾನೆ. ನಂತರ ಮನೆಯ ಕಾಲಿಂಗ್ ಬೆಲ್ ಆಗುತ್ತೆ. ಮೇನಕ ಬಾಗಿಲು ತೆಗೆದಾಗ ಅಲ್ಲಿ ಯಶ್ ಎಂಬ ವ್ಯಕ್ತಿ ಬಂದಿರುತ್ತಾನೆ. ಅವನನ್ನ ಮೇನಕ ನೋಡಿ ಇಂಪ್ರೆಸ್ ಆಗ್ತಾಳೆ. ನೀವು ಯಾರು ಅಂತ ಮೇನಕ ಕೇಳ್ತಾಳೆ. ಆಗ ವ್ಯಕ್ತಿ ತನ್ನ ಪರಿಚಯ ಮಾಡಿಕೊಂಡು ನಾನು ಮುಖೇಶ್ ಸರ್ನ ಬಾಡಿಗಾರ್ಡ್, ಹೊಸದಾಗಿ ಕೆಲಸಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಮೇನಕ ಮುಖೇಶ್ ನಿಮಗಾಗಿ ಮೇಲಿನ ರೂಮ್ನಲ್ಲಿ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ಯಶ್ ಮಹಡಿ ಮೇಲಿರೋ ಮುಖೇಶ್ನ ರೂಮಿಗೆ ಹೋಗೋ ಬದಲು ಸಾನ್ವಿ ರೂಮಿಗೆ ಹೋಗ್ಬಿಡ್ತಾನೆ. ಸಾನ್ವಿ ಆಗ ತಾನೇ ಸ್ನಾನ ಮಾಡಿಕೊಂಡು ಬಂದಿರುತ್ತಾಳೆ. ಅವಳು ಯಶ್ನ ನೋಡಿ ಗಾಬರಿಯಿಂದ ತನ್ನ ಟವಲ್ ಅನ್ನ ಬೀಳಿಸಿಕೊಂಡು ಬಿಡ್ತಾಳೆ. ಆಗ ಯಶ್ ಬಟ್ಟೆ ಇಲ್ಲದ ಸಾನ್ವಿಯನ್ನ ನೋಡಿ ನೋಡ್ಬಿಡ್ತಾನೆ. ಆಗ ಯಶ್ಗೂ ಭಯ ಆಗುತ್ತೆ. ಮೇಡಮ್, ನನಗೆ ನಿಮ್ಮ ರೂಮ್ ಅಂತ ಗೊತ್ತಾಗಲಿಲ್ಲ, ನನ್ನನ್ನು ಕ್ಷಮಿಸಿ ಬಿಡಿ ಮೇನಕ ಮೇಡಮ್, ಸರ್ ಮೇಲಿನ ರೂಮ್ನಲ್ಲಿ ಇದ್ದಾರೆ ಅಂತ ಹೇಳಿದ್ರು. ಅವರ ರೂಮು ಅಂತ ತಿಳಿದು ಒಳಗಡೆ ಬಂದ್ಬಿಟ್ಟೆ ಅಂತ ಹೇಳ್ತಾನೆ. ಆಗ ಸಾನ್ವಿ ಕೋಪದಿಂದ ನೀನು ಯಾರು, ಇಲ್ಲಿ ಯಾಕ್ ಬಂದೆ ಅಂತ ಕೇಳ್ತಾಳೆ. ಆಗ ಯಶ್ ನಾನು ನಿಮ್ಮ ತಂದೆಯ ಬಾಡಿಗಾರ್ಡ್ ಅಂತ ಹೇಳ್ತಾನೆ. ಆದ್ರೂ ಸಾನ್ವಿ ಅವನಿಗೆ ಚೆನ್ನಾಗಿ ಬೈತಾಳೆ. ಅಪ್ಪನಿಗೆ ನಿನ್ನ ವಿಷಯನೆಲ್ಲ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ಯಶ್ ದಯವಿಟ್ಟು ಹೇಳ್ಬೇಡಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಯಶ್ ಕೆಳಗಡೆ ಬಂದು ಮುಖೇಶ್ನ ಭೇಟಿ ಮಾಡ್ತಾನೆ. ಆಗ ಮುಖೇಶ್ ಅವನಿಗೆ ನಾಳೆಯಿಂದ ನೀನು ಏಳು ಗಂಟೆಗೆ ರೆಡಿಯಾಗಿ ಬಂದಿರಬೇಕು, ನನಗೆ ಆಫೀಸ್ಗೆ ಲೇಟ್ ಆಗಬಾರದು ಅಂತ ಹೇಳ್ತಾನೆ. ಆಗ ಸಾನ್ವಿ ಕೂಡ ಬರ್ತಾಳೆ. ಅಪ್ಪ ನಾನು ನಿಮಗೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು ಅಂತ ಹೇಳ್ತಾಳೆ. ಆಗ ಯಶ್ ನನ್ನ ವಿಷಯ ಹೇಳ್ಬಿಟ್ರೆ ಅಂತ ಹೆದರಿಕೊಳ್ಳುತ್ತಾನೆ. ಆಗ ಮುಖೇಶ್ ಯಾವುದೇ ವಿಷಯ ಇದ್ರೂ ಸಂಜೆ ಮಾತಾಡೋಣ ಅಂತ ಹೇಳಿ ಆಫೀಸಿಗೆ ಹೊರಡುತ್ತಾನೆ. ನಂತರ ಮುಖೇಶ್ ಆಫೀಸಿಗೆ ಬಂದ್ಮೇಲೆ ಯಶ್ ಕೈಯಲ್ಲಿ ಆಫೀಸ್ ಜವಾನ ಕೆಲಸ ಎಲ್ಲಾ ಮಾಡಿಸ್ತಾನೆ. ಆಗ ಯಶ್ ನಾನು ಇವರ ಬಾಡಿಗಾರ್ಡ್, ಆದ್ರೆ ಇವರು ಜವಾನ ಕೆಲಸನೆಲ್ಲ ಮಾಡಿಸ್ತಾನಲ್ಲಪ್ಪ ಅಂತ ತನ್ನ ಮನಸ್ಸಲ್ಲಿ ಅಂದುಕೊಳ್ಳುತ್ತಾನೆ. ನಂತರ ಯಶ್ ಹೊರಗಡೆ ಬಂದು ತನ್ನ ತಂದೆ ಜಯರಾಮ್ಗೆ ಕಾಲ್ ಮಾಡ್ತಾನೆ. ಅಪ್ಪ ನನ್ನಿಂದ ಒಂದು ತಪ್ಪಾಗ್ಬಿಟ್ಟಿದೆ ಅಪ್ಪ, ಒಬ್ಬ ವ್ಯಕ್ತಿ ನನ್ನಿಂದ ಬೇಸರ ಮಾಡಿಕೊಂಡು ಬಿಟ್ಟಿದ್ದಾರೆ, ನಾನೀಗ ಏನ್ ಮಾಡ್ಲಿ ಅಂತ ಕೇಳ್ತಾನೆ. ಆಗ ಜಯರಾಮ್ ನೀನು ಅವರ ಬಳಿ ಹೋಗಿ ಪ್ರೀತಿಯಿಂದ ಕ್ಷಮೆ ಕೇಳು ಅಂತ ಸಲಹೆ ಕೊಡ್ತಾನೆ. ನಂತರ ಯಶ್ ಮುಖೇಶ್ ಬಳಿ ಬಂದು ನನಗೆ ಎರಡು ಗಂಟೆಗಳ ಕಾಲ ರಜೆ ಬೇಕು, ಬೇಗ ವಾಪಸ್ ಬಂದ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಕೋಪದಿಂದ ಮುಖೇಶ್ ಸರಿ ಅಂತ ಹೇಳಿ ಕಳಿಸ್ತಾನೆ. ಯಶ್ ಮುಖೇಶ್ ನ ಮನೆಗೆ ಬರ್ತಾನೆ. ಸಾನ್ವಿ ಬಳಿ ಬಂದು ನಾನು ತಿಳಿದೆ ನಿಮ್ಮ ರೂಮಿಗೆ ಬಂದು ಬಿಟ್ಟೆ, ನನ್ನನ್ನ ಕ್ಷಮಿಸಿ, ನೀವು ನಿಮ್ಮ ತಂದೆಗೆ ಈ ವಿಷಯ ಹೇಳಬೇಡಿ, ನನ್ನ ಕೆಲಸ ಹೊರಟು ಹೋಗುತ್ತೆ, ನನಗೆ ಮನೆಯ ಜವಾಬ್ದಾರಿಗಳಿದೆ ಅಂತ ಬೇಡಿಕೊಳ್ಳುತ್ತಾನೆ. ಆಗ ಸಾನ್ವಿ ಹಾಗಾದ್ರೆ ನೀನು ನಾನು ಹೇಳಿದಂತೆ ಕೇಳಬೇಕು, ನನ್ನ ಆಸೆನ ಪೂರೈಸಬೇಕು ಅಂತ ಅವನ ಮೇಲೆ ಬೀಳ್ತಾಳೆ. ಆಗ ಯಶ್ ಅವಳನ್ನ ತಳ್ಳಿ ನಾನು ಆ ರೀತಿ ವ್ಯಕ್ತಿ ಅಲ್ಲ ಅಂತ ಹೇಳ್ತಾನೆ. ಆಗ ಸಾನ್ವಿ ಕೋಪದಿಂದ ಹಾಗಾದ್ರೆ ನಾನು ಈಗಲೇ ಅಪ್ಪಂಗೆ ಕಾಲ್ ಮಾಡ್ತೀನಿ ಅಂತ ಫೋನ್ ತಗೊಳ್ತಾಳೆ. ಆಗ ಯಶ್ ಹೆದರಿಕೊಂಡು ನಾನು ನೀವು ಹೇಳಿದಂತೆ ಕೇಳ್ತೀನಿ ಅಂತ ಹೇಳ್ತಾನೆ. ಆಗ ಸಾನ್ವಿ ಅವನನ್ನ ಬಳಸಿಕೊಂಡು ಮಜಾ ತಗೊಳ್ತಾಳೆ. ಮರುದಿನ ಮತ್ತೆ ಯಶ್ ಆಫೀಸ್ನಲ್ಲಿ ಇರಬೇಕಾದರೆ ಜಾನ್ವಿ ಮುಖೇಶ್ಗೆ ಕಾಲ್ ಮಾಡಿ ನಮ್ಮ ಮನೆಯ ಡ್ರೈವರ್ ಇವತ್ತು ಬಂದಿಲ್ಲ, ನಾನು ಕಾಲೇಜಿಗೆ ಹೋಗಲೇಬೇಕು, ನನಗೆ ಡ್ರೈವರ್ನ ಕಳಿಸಿಕೊಡಿ ಅಂತ ಕೇಳ್ಕೊಳ್ತಾಳೆ. ಆಗ ಮುಖೇಶ್ಗೆ ಬೇರೆ ವಿಧಿ ಇಲ್ಲದೆ ಯಶ್ನ ಮನೆಗೆ ಕಳಿಸ್ತಾನೆ. ಯಶ್ ಮನೆಗೆ ಬಂದಾಗ ಸಾನ್ವಿ ಅವನನ್ನ ರೂಮಿಗೆ ಕರ್ಕೊಂಡು ಹೋಗಿ ಅವನ ಜೊತೆ ರೊಮ್ಯಾನ್ಸ್ ಮಾಡಿ ಸ್ವರ್ಗ ಸುಖ ಕಾಣ್ತಾಳೆ. ಇದೇ ರೀತಿ ಸಾನ್ವಿ ಪ್ರತಿದಿನ ಯಶ್ನ ಹೆದರಿಸಿ ಅವನ ಜೊತೆ ಸ್ವರ್ಗ ಸುಖ ಕಾಣ್ತಾ ಇರ್ತಾಳೆ. ಒಂದು ದಿನ ಇಬ್ಬರು ರೊಮ್ಯಾನ್ಸ್ ಮಾಡಿ ರೂಮ್ನಲ್ಲಿ ಮಲಗಿರುವಾಗ ಅದನ್ನ ಮೇನಕ ನೋಡ್ಬಿಡ್ತಾಳೆ. ಆಗ ಮೇನಕ ಸಿಟ್ಟಿನಲ್ಲಿ ತನ್ನ ರೂಮಿಗೆ ಹೋಗ್ತಾಳೆ. ಅವಳ ಹಿಂದೇನೆ ಯಶ್ ಕೂಡ ಹೋಗ್ತಾನೆ. ಆಗ ಯಶ್, ಮೇಡಮ್, ಇದೆಲ್ಲ ನಾನು ಆಸೆ ಪಟ್ಟು ಮಾಡ್ತಾ ಇಲ್ಲ, ನಿಮ್ಮ ಮಗಳು ನನ್ನನ್ನು ಬ್ಲಾಕ್ ಮೈಲ್ ಮಾಡಿ ನನ್ನಿಂದ ಮಜಾ ತೆಗೆದುಕೊಳ್ತಾ ಇದ್ದಾಳೆ ಅಂತ ಹೇಳ್ತಾನೆ. ಆಗ ಮೇನಕ ಯಶ್ನ ಕಪಾಳಕ್ಕೆ ಬಾರಿಸಿ, ನಾನು ನಿನ್ನನ್ನ ನಂಬುವುದಿಲ್ಲ, ನಾನು ಈಗಲೇ ಈ ವಿಷಯನೆಲ್ಲ ಮುಕೇಶ್ಗೆ ತಿಳಿಸ್ತೀನಿ ಅಂತ ಹೇಳ್ತಾನೆ. ಆಗ ಯಶ್ ಅವಳನ್ನ ತಡೆದು, ಮೇಡಮ್, ನೀವು ಹಾಗೆಲ್ಲ ಮಾಡಬೇಡಿ, ನನ್ನ ಕೆಲಸ ಹೊರಟು ಹೋಗುತ್ತೆ, ನೀವು ಹೇಳಿದಂತೆ ನಾನು ಕೇಳಿ ಹೇಳ್ತೀನಿ ಅಂತ ಹೇಳ್ತಾನೆ. ಮೊದಲೇ ಗಂಡನಿಂದ ಸುಖ ಸಿಗದಂತಹ ಮೇನಕ ಯಶ್ಗೆ ನೀನು ನನ್ನನ್ನು ಸುಖಪಡಿಸಬೇಕು ಅಂತ ಬ್ಲಾಕ್ ಮೈಲ್ ಮಾಡ್ತಾಳೆ. ಆಗ ಯಶ್ಗೆ ಬೇರೆ ವಿಧಿ ಇಲ್ಲದೆ ಅವಳಿಗೂ ಸ್ವರ್ಗ ಸುಖ ತೋರಿಸ್ತಾನೆ. ನಂತರ ಎಲ್ಲ ಮುಗಿದ ಮೇಲೆ ಮೇನಕ, ನಾನು ಕರೆದಾಗೆಲ್ಲ ನೀನು ನನಗೆ ಖುಷಿಪಡಿಸಬೇಕು ಅಂತ ಹೇಳಿ ಕಳಿಸ್ತಾಳೆ. ಇದೇ ರೀತಿ ಅಮ್ಮ ಮಗಳು ಯಶ್ನ ಬಳಸಿಕೊಂಡು ಅವರ ಬೇಕು ಅಂದಾಗೆಲ್ಲ ಅವನ ಜೊತೆ ಸ್ವರ್ಗ ಸುಖ ಕಾಣ್ತಾ ಇರ್ತಾರೆ. ಇದರಿಂದ ಯಶ್ ತುಂಬಾನೇ ನೊಂದು ಹೋಗ್ಬಿಟ್ಟಿರುತ್ತಾನೆ. ಆಗ ಯಶ್, ನಾನು ಈ ಕೆಲಸವನ್ನ ಇನ್ನು ಯಾವತ್ತೂ ಮಾಡಬಾರದು, ನಾನು ಈಗಲೇ ಈ ವಿಷಯನ ಮುಕೇಶ್ ಸರ್ಗೆ ತಿಳಿಸಲೇಬೇಕು ಅಂತ ನಿರ್ಧಾರ ಮಾಡ್ತಾನೆ. ತನಗೆ ಆಗ್ತಾ ಇರೋ ಅನ್ಯಾಯನೆಲ್ಲ ಒಂದು ಲೆಟರ್ನಲ್ಲಿ ಬರೆದು ಮುಕೇಶ್ ಬಳಿ ಬರ್ತಾನೆ. ಆಗ ಯಶ್ ಮುಕೇಶ್ಗೆ ಡೈರೆಕ್ಟ್ ಆಗಿ ಲೆಟರ್ ಹೆದರುಕೊಂಡು ಅವನಿಗೆ ಕೊಡೋ ಫೈಲ್ನಲ್ಲಿ ಇಟ್ಟು ಕೊಡ್ತಾನೆ. ನಂತರ ಯಶ್ ಅಲ್ಲಿಂದ ಹೊರಡುತ್ತಾನೆ. ಮರುದಿನ ಬೆಳಗ್ಗೆ ಯಶ್ ಸರ್ ನನ್ನ ಲೆಟರ್ನ ಓದಿರಬಹುದು ಅಂತ ಮನೆಗೆ ಬರ್ತಾನೆ. ಅಲ್ಲಿ ಮುಕೇಶ್ ನ ಮುಕೇಶ್ ಯಶ್ನ ತಂದೆ ಜಯರಾಮ್ನ ಕರೆಸಿರುತ್ತಾನೆ. ಮುಕೇಶ್ಗೆ ಎಲ್ಲಾ ವಿಷಯ ಗೊತ್ತಾಗ್ಬಿಟ್ಟಿರುತ್ತೆ. ಆಗ ಜಯರಾಮ್ ಯಶ್ಗೆ ಬೈತಾನೆ, ನೀನು ಇಂತಹ ನೀಚ ಕೆಲಸ ಮಾಡಿದ್ಯಾ, ಹೆಣ್ಣು ಮಕ್ಕಳ ಜೊತೆ ಆಟ ಆಡಿದ್ಯಾ ಅಂತ ಕಪಾಳಕ್ಕೆ ಹೊಡಿತಾನೆ. ಆಗ ಮುಕೇಶ್, ನಾನು ಈಗಲೇ ಇವನನ್ನ ಅರೆಸ್ಟ್ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಆಗ ಜಯರಾಮ್, ನನ್ನ ಮಗನಿಗೆ ಅಷ್ಟು ದೊಡ್ಡ ಶಿಕ್ಷೆ ಕೊಡಬೇಡಿ, ಅದೇನಿದ್ರೂ ನನಗೆ ಕೊಡಿ ಅಂತ ಕೇಳ್ಕೊಳ್ತಾನೆ. ಆಗ ಮುಕೇಶ್ ಜಯರಾಮ್ಗೆ ರಕ್ತ ಬರೋ ಹಾಗೆ ಚೆನ್ನಾಗಿ ಹೊಡಿತಾನೆ. ನಂತರ ನಿನ್ನ ಕೆಲಸದಿಂದ ತೆಗಿತಾ ಇದ್ದೀನಿ ಅಂತ ಬೈದು ಇಬ್ಬರನ್ನು ಮುಕೇಶ್ ಮನೆಯಿಂದ ಹೊರದಪ್ಪುತ್ತಾನೆ. ಅಲ್ಲಿಗೆ ಅಮ್ಮ ಮಗಳು ಬರ್ತಾರೆ. ಆಗ ಮುಕೇಶ್, ನನಗೆ ಗೊತ್ತು, ತಪ್ಪೆಲ್ಲ ನಿಮ್ಮದೇ, ನೀವಿಬ್ಬರು ನಾಚಿಕೆ ಬಿಟ್ಟು ಹೆಣ್ಣಾಗಿ ಬಿಟ್ಟಿದ್ದೀರಾ ಅಂತ ಅಮ್ಮ ಮಗಳಿಗೆ ಬೈತಾನೆ. ಆಗ ಮೇನಕ, ನೀವು ನನಗೆ ಒಳ್ಳೆ ಗಂಡ ಆಗ್ಲಿಲ್ಲ, ನನ್ನ ಮಗಳಿಗೆ ಒಳ್ಳೆ ಅಪ್ಪನೂ ಆಗ್ಲಿಲ್ಲ ಅಂತ ಹೇಳ್ತಾಳೆ. ಸಾನ್ವಿ ಕೂಡ ನಾನು ನನ್ನ ಇಷ್ಟ ಬಂದಂತೆ ಇರ್ತೀನಿ ಅಂತ ಹೇಳ್ತಾಳೆ. ಆಗ ಮುಕೇಶ್ ಸುಮ್ನಾಗ್ತಾನೆ. ಈ ಕಡೆ ಯಶ್ ಅಪ್ಪನಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಆಗ ಜಯರಾಮ್, ನನಗೆ ಗೊತ್ತು ನನ್ನ ಮಗ ಯಾವುದೇ ತಪ್ಪು ಮಾಡಲ್ಲ ಅಂತ, ಆದ್ರೆ ಅವರ ಮುಂದೆ ನಾನು ಆ ರೀತಿ ನಡ್ಕೊಳ್ಳದೆ ಇದ್ದಿದ್ರೆ ಅವರು ನಿನ್ನನ್ನ ಜೈಲಿಗೆ ಕಳಿಸಿಬಿಡ್ತಾ ಇದ್ರು ಅಂತ ಹೇಳ್ಕೊಂಡು ಅಳ್ತಾನೆ. ಆಗ ಯಶ್ ಕೂಡ ಅಪ್ಪನನ್ನ ತಪ್ಪಿಕೊಂಡು ಅಳ್ತಾನೆ. ನಂತರ ಜಯರಾಮ್ ತುಂಬಾ ಏಟು ತಿಂದಿದ್ದರಿಂದ ಅಲ್ಲೇ ಕೆಳಗಡೆ ಬಿದ್ದು ಪ್ರಾಣನೆ ಬಿಟ್ಟು ಬಿಡ್ತಾನೆ. ಆಗ ಯಶ್ ತುಂಬಾ ಕಣ್ಣೀರು ಹಾಕ್ತಾನೆ. ನಂತರ ಕೆಲಸ ಕಳೆದುಕೊಂಡ ಯಶ್ ತನ್ನ ತಂದೆಯನ್ನು ಕಳೆದುಕೊಂಡು ಕಣ್ಣೀರು ಹಾಕ್ತ ರಸ್ತೆಯಲ್ಲಿ ಬರುವಾಗ ಬ್ಯಾಂಕಿಂದ ಕಾಲ್ ಬರುತ್ತೆ, ನೀವು ಲೋನ್ ಕಟ್ಟದೆ ಇದ್ರೆ ನಿಮ್ಮ ಮನೆಯನ್ನು ಸೀಜ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ ಯಶ್ನ ಮನಸ್ಸು ಇನ್ನೂ ಕೆಟ್ಟು ಹೋಗುತ್ತೆ. ಆಗ ಯಶ್, ಮುಖೇಶ್ ನನ್ನ ಹಿಂದಿನ ಸಂಬಳವನ್ನೇ ಕೊಟ್ಟಿದ್ದಾರೆ, ಅದನ್ನ ಕೇಳ್ತೀನಿ ಅಂತ ಮುಖೇಶ್ ಮನೆಗೆ ಬರ್ತಾನೆ. ಆಗ ಮುಖೇಶ್, ನೀನು ಇಲ್ಲಿಗೆ ಯಾಕೆ ಬಂದೆ ಅಂತ ಕೇಳ್ತಾನೆ. ಆಗ ಯಶ್, ನನಗೆ ನನ್ನ ಸಂಬಳ ಕೊಡಿ, ನಾನು ಲೋನ್ ಕಟ್ಟಬೇಕು ಅಂತ ಹೇಳ್ತಾನೆ. ಆಗ ಮುಖೇಶ್ ತನ್ನ ಹೊಸ ಬಾಡಿಗಾರ್ಡ್ಗೆ ಯಶ್ಗೆ ಹೊಡೆಯೋದಕ್ಕೆ ಹೇಳ್ತಾನೆ. ಆಗ ಯಶ್ ಮತ್ತು ಅವನಿಗೂ ಜಗಳ ಶುರುವಾಗುತ್ತೆ. ಆಗ ಯಶ್ ಅವನಿಗೆ ಹೊಡೆದು ಮನೆಯಿಂದ ಆಚೆ ತಳ್ಳಿ ಬಾಗಿಲು ಹಾಕೊಳ್ತಾನೆ. ನಂತರ ಯಶ್ ನನಗೆ ನನ್ನ ಸಂಬಳ ಕೊಟ್ಟು ಬಿಡು ಅಂತ ಅವಾಜ್ ಹಾಕ್ತಾನೆ. ಆಗ ಮುಖೇಶ್, ನೀನು ಹುಚ್ಚ ಆಗ್ಬಿಟ್ಟಿದ್ದೀಯಾ ಅಂತ ಹೇಳ್ತಾನೆ. ಅಲ್ಲಿಗೆ ಅಮ್ಮ ಮಗಳನ್ನು ಬರ್ತಾರೆ. ಆಗ ಸಾನ್ವಿ ಪೊಲೀಸ್ ಅವರಿಗೆ ಕಾಲ್ ಮಾಡೋದಕ್ಕೆ ಹೋಗ್ತಾಳೆ. ಆಗ ಯಶ್ ಕೋಪದಿಂದ ಅವಳ ಮೊಬೈಲ್ ಅನ್ನ ಕಿತ್ತು ಹೊಡೆದು ಹಾಕ್ತಾನೆ. ಆಗ ಸಾನ್ವಿ ಅವನಿಗೆ ಹೊಡೆಯೋದಕ್ಕೆ ಹೋಗ್ತಾಳೆ. ಆಗ ಯಶ್ ಯಶ್ ಸಾನ್ವಿಯ ಕಪಾಳಕ್ಕೆ ಬಾರಿಸುತ್ತಾನೆ. ಆಗ ಕೋಪಗೊಂಡ ಮುಖೇಶ್ ಯಶ್ನ ಎದುರಿಸುವುದಕ್ಕೆ ಪಿಸ್ತೂಲ್ ತಗೊಂಡು ತೋರಿಸ್ತಾನೆ. ಆಗ ಯಶ್ ಮುಖೇಶ್ಗೆ ಹೊಡೆದು ಗನ್ನ ಕಿತ್ತುಕೊಂಡು ಸಾನ್ವಿ ಮತ್ತೆ ಮೇನಕಾಗೆ ಶೂಟ್ ಮಾಡಿ ಕೊಲೆ ಮಾಡ್ತಾನೆ. ಇಬ್ಬರು ಅಲ್ಲೇ ಪ್ರಾಣ ಬಿಡ್ತಾರೆ. ಆಗ ಯಶ್ ಮುಖೇಶ್ನ ಕೂಡ ಕೊಲ್ಲೋದಕ್ಕೆ ಹೋಗ್ತಾನೆ. ಆಗ ಮುಖೇಶ್ ಅಲ್ಲಿಂದ ಓಡಿ ಹೋಗಿ ರೂಮ್ ಸೇರಿಕೊಳ್ಳುತ್ತಾನೆ. ಆಗ ಯಶ್ ಅವನನ್ನ ಕೊಲ್ಲೋದಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ಪೊಲೀಸ್ ಅವರು ಬಂದು ಯಶ್ನ ತಡೀತಾರೆ. ಆಗ ಯಶ್, ಇವನಿಂದ ನನ್ನ ಜೀವನನೇ ಹಾಳಾಯಿತು ಅಂತ ಪೊಲೀಸ್ ಅವರಿಗೆ ಹೇಳ್ತಾನೆ. ನಂತರ ಪೊಲೀಸ್ ಅವರು ಯಶ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಮುಖೇಶ್ ಕೊನೆಗೂ ಬಚಾವಾಗ್ತಾನೆ. ಸೊ ಕತೆ ಇಲ್ಲಿ ಮುಗಿಯುತ್ತೆ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.